ಹಾಯ್, ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಇವತ್ತಿನ ಎಪಿಸೋಡು ಏನಾಗುತ್ತೆ ನೋಡುವ. ಅಜಿತ್ ಫುಟೇಜ್ ತೋರಿಸ್ತಾನೆ, ನೀವು ಮಂಡ್ಯಕ್ಕೆ ಇದಕ್ಕಿಂತ ಮೊದಲು ಬಂದಿದ್ದೀರಾ, ಸುಳ್ಳು ಹೇಳ್ತಿದ್ದಾರಾ ಅಂತ. ಅವಾಗ ರಾಣ ಹೇಳ್ತಾನೆ, ಇದಕ್ಕಿಂತ ಮೊದಲು ಇದು ಫಸ್ಟ್ ಟೈಮ್ ಅಲ್ಲ ನಾನು ಬಂದಿರೋದು ಅಂತ. ಹಾಗಾದರೆ ನೀವು ಪುರುಷೋತ್ತಮನನ್ನು ಶೂಟ್ ಮಾಡಿಲ್ಲ ಅನ್ನೋದು ಸತ್ಯ ಅಲ್ಲ ಅಂತ ಹೇಳ್ತಾನೆ ಅಜಿತ್. ನಾನು ಮಂಡ್ಯಕ್ಕೆ ಫಸ್ಟ್ ಟೈಮ್ ಅಲ್ಲ ಅಂತ ಹೇಳಿರೋದು ಗಾಬರಿಯಿಂದ, ಯಾಕೆಂದರೆ ನಿಮ್ಮ ಹೆಂಡತಿ ನನಗೆ ಕೊಲೆಗಾರ ಅಂತ ಹೇಳಿದಾಗ ನನಗೆ ಗಾಬರಿ ಆಯಿತು. ಆದರೆ ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅವತ್ತೇ ನನ್ನ ಮಗಳ ಬರ್ಡೇ ಇತ್ತು ಅಂತ ಹೇಳ್ತಾನೆ ರಾಣ. ಅವತ್ತು ನಾನು ಊಟಿಯಲ್ಲಿದ್ದೆ, ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ ತೋರಿಸ್ತೀನಿ ಫೋಟೋ ಅಂತ ಹೇಳ್ತಾನೆ ಸಾಕ್ಷಿ ಹತ್ರ. ಆ ಫೋಟೋ ನೋಡಿ ಹೇಳ್ತಾನೆ, ಇವಾಗಿನ ಟೆಕ್ನಾಲಜಿಯಲ್ಲಿ ಯಾವ ರೀತಿಯೂ ಕ್ರಿಯೇಟ್ ಮಾಡ್ಬೋದು ಫೋಟೋ, ಈಗ ಹೇಗೆ ನಂಬಿಸೋದು, ಕಾನೂನು ಸಾಕ್ಷಿ ಕೇಳುತ್ತೆ ಅಂತ ಅಜಿತ್ ಹೇಳ್ತಾನೆ. ನೀವೇನು ಮಾಡಿ ಅಂದರೆ, ನಿಮ್ಮ ಪಾರ್ಟಿಗೆ ತುಂಬ ಜನ ಬಂದಿರ್ತಾರೆ ಬರ್ಡೇ ಪಾರ್ಟಿಗೆ, ಸೊ ಅದರಲ್ಲಿ ಯಾರಿಗಾದರೂ ಕಾಲ್ ಮಾಡಿ ರ್ಯಾಂಡಮ್ ಆಗಿ, ಸೊ ಅವರು ಯಾವ ಥರ ಹೇಳ್ತಾರೆ ನೋಡುವ ಅಂತ ಹೇಳ್ತಾನೆ ಅಜಿತ್. ಹಾಗೆ ಆ ಫೋಟೋದಲ್ಲಿ ಬಿಸ್ನೆಸ್ ಪಾರ್ಟ್ನರು ಇದ್ರಲ್ಲ ಒಬ್ಬರು ಫೇಮಸ್, ಅವರಿಗೆ ಫೋನ್ ಮಾಡಿ ಅಂತ. ಹಾಗೆ ಅವರಿಗೆ ಫೋನ್ ಮಾಡಿದಾಗ, ಹೌದು ಬರ್ಡೇ ಪಾರ್ಟಿಯಲ್ಲಿ ನಾವು ಈ ಊಟಿಯಲ್ಲಿ ಇದ್ವಿ ಅಲ್ವಾ ಅಂತ ಕೇಳ್ತಾಳೆ. ಹೌದು ಅಂತ ಅವ್ರು ಹೇಳ್ತಾರೆ. ಈಗ ಯಾಕೆ ಕೇಳ್ತಿದ್ದೀಯಾ ಸುಮ್ಮನೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈಗ ಅಜಿತ್ಗೆ ಯಾವ ಸಾಕ್ಷಿನೂ ಇರಲ್ಲ, ಏನು ಮಾಡೋದು ಗೊತ್ತಾಗಲ್ಲ. ಆಯಿತು, ನನಗೆ ಬೇರೆ ಡೌಟ್ ಇದೆ, ಅದನ್ನ ನಾನು ಕ್ಲಿಯರ್ ಮಾಡಲಿಕ್ಕೆ ಮತ್ತೆ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಹಾಗೆ ರಾಮ್ ಅವರೇ, don't worry, ನಿಮ್ಮ ಮಗನ ಮೇಲೆ ಸಿಟ್ಟಿಗೆ ನಾನು ನಿಮ್ಮ ಡೀಲ್ ಕ್ಯಾನ್ಸಲ್ ಮಾಡ್ತೀನಿ ಅನ್ಕೋಬೇಡಿ ಅಂತ. ಅವರು ಚಿಕ್ಕವರು, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ರಾಣ ಹೇಳ್ತಾನೆ. ಅದಕ್ಕೆ ರಾಮ್ ಅವರು ಕೈ ಮುಗಿದು, ನನ್ನ ಸೊಸೆ ಮತ್ತು ಮಗ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ, ಆದರೂ ನೀವು ದೊಡ್ಡ ಮನಸ್ಸು ಮಾಡಿ ಈ ಡೀಲ್ ಕೊಡ್ತಿದ್ದೀರಲ್ಲ, ತುಂಬ thanks ಅಂತ ಕೈ ಮುಗಿತಾನೆ. ಹಾಗೆ ಇಲ್ಲಿ ಭೂಮಿ ಹತ್ರ ಅಜಿತ್ ರಾತ್ರಿ ಹೇಳ್ತಾನೆ, ನಾವು ನಂಬ ನೀನು ಹೇಳ್ದಾಗೆ ನಾನು ನಂಬಿ ಅವನನ್ನು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಹೋದೆ, ಅವನ ಹತ್ರ ಯಾವುದೇ ಥರ ಸುಳ್ಳು ಮಾಹಿತಿ ಇಲ್ಲ, ಹಾಗೆ ಅವನ ಹತ್ರ ಯಾವುದೇ ಥರ ಯಾವುದೇ ಸ್ಟೇಷನಲ್ಲಿ ಕೇಸು ಇಲ್ಲ ಅಂತ ಹೇಳ್ತಾನೆ. ತುಂಬ ಕ್ಲಿಯರ್ ಆಗಿದ್ದಾನೆ. ಅದಕ್ಕೆ ಭೂಮಿ ಹೇಳ್ತಾನೆ, ನೀನು ಅವರು ಹೇಳ್ದಾನೆ ನಂಬ್ತೀಯ, ಅವನು ಸುಳ್ಳು ಸಾಕ್ಷಿ ಕ್ರಿಯೇಟ್ ಮಾಡಿದ್ದಾನೆ ಅಂತ ನಿಮಗೆ ಅನಿಸಲ್ವಾ ಅಂತ. ನಾನು ಅವತ್ತೇ ನಿನ್ನನ್ನು ನಂಬಬೇಕಿತ್ತು, ನೀನು ಅವತ್ತು ಸ್ಕೆಚ್ ಹಾಕಿ ಅಂತ ಹೇಳಿದಾಗ ನೀನು ಇಲ್ಲ ನಂಗೆ ಗೊತ್ತಿಲ್ಲ ಅಂತ ಹೇಳಿ, ಇವಾಗ ಅವನನ್ನು ನೋಡಿದ್ದೀನಿ ಅಂತ ಹೇಳಿದರೆ ನಾನು ಹೇಗೆ ನಂಬಲಿ? ಸೊ ಅವತ್ತೇ ನಾನು ಈ ಕೇಸ್ ಇನ್ವಾಲ್ವ್ ಆಗ್ಲಿಕ್ಕೆ ಹೋಗಬಾರ್ದಿತ್ತು. ಹಾಗೆ ಇವತ್ತು ಅಪ್ಪ ಅವನ ಎದುರು ಕೈ ಮುಗಿದು ನಿಂತ್ಕೊಂಡಿರುವಾಗ ಎಷ್ಟು ಬೇಜಾರಾಯಿತು ಅಂತ ಅಜಿತ್ ಹೇಳ್ತಾನೆ. ಇಷ್ಟು ದಿನ ಅವರು ಎಲ್ಲೇ ಹೋದರು ನನ್ನ ಹೆಸರಲ್ಲಿ ಅವರು ತಲೆ ಎತ್ತಿ ಓಡ್ತಿದ್ರು, ಫಸ್ಟ್ ಟೈಮ್ ನನ್ನಿಂದಾಗಿ ಅವರು ತಲೆ ತಗ್ಗುವಾಗ ಆಯಿತು, ತುಂಬ ಬೇಜಾರಾಯಿತು ಅಂತ ಹೇಳ್ತಾನೆ ಅಜಿತ್. ಇದೇ ಥರ ನಿಮ್ಮ ತಾಯಿ ಮಾತು ಕೇಳಿ ಅವರ ಎಮೋಷ್ನಲ್ ನೋಡಿ ಅವರನ್ನು ಹೊರಗಡೆ ತರ್ತೀನಿ ಅಂತ ಮಾತು ಕೊಟ್ಟೆ ಅಂತ ಹೇಳ್ತಾನೆ ಅಜಿತ್. ಅವನು ಯಾವುದೋ ಕೋಪದಲ್ಲಿ ಅಜಿತ್ ಆ ಥರ ಹೇಳಿರ್ತಾನೆ. ಆವಾಗ ಭೂಮಿಗೆ ತುಂಬ ಬೇಜಾರಾಗುತ್ತೆ. ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಅಂದರೆ ನಮ್ಮ ಅಮ್ಮ ನನ್ನ ತಂದೆಯನ್ನು ಕೊಲೆ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಿದ್ದಾರಾ ಅಂತ ಹೇಳ್ತಾನೆ.
ಕೇಳ್ತಾಳೆ. ಆವಾಗ ಅಜಿತ್ ಹೊರಗಡೆ ಹೋಗ್ತಾನೆ. ಅದಕ್ಕೆ ಇಲ್ಲಿ ಅವರ ತಂದೆ ಎಲ್ರಿಗೂ ಸ್ವೀಟ್ ಕೊಡ್ತಾ ಇರ್ತಾರೆ ಈ ಡೀಲ್ ಸಕ್ಸಸ್ ಆಗಿರೋದಕ್ಕೆ. ಇಲ್ಲಿ ದೇವನಿ ಕೇಳ್ತಾಳೆ, ಅಲ್ಲ ನಿನ್ನೆ ಎಲ್ಲ ಮುಗ್ದು ಹೋಯ್ತು ಅಂತ ಅಂದ್ಕೊಂಡ್ರೆ ನೀವು ಇವತ್ತು ತುಂಬ ಖುಷಿಯಲ್ಲಿ ಸ್ವೀಟ್ ಎಲ್ಲ ಕೊಡ್ತಿದ್ದೀರಾ ಅಂತ. ಅದಕ್ಕೆ ಮನಸ್ವಿನಿ ನನ್ನ ಪಾಲಿನ ಭಾಗ್ಯದೇವತೆ ಅಂತ ಹೇಳಿದ್ರು ತಪ್ಪಲ್ಲ ಅಂತ ಅವರು ಹೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಇದರಿಂದ ಹಿಂದೆ ಇರೋದೇ ಇವರಿಬ್ಬರು ಅಂತ. ಆಗ ಅಜಿತ್ ತಂದೆ ಹೇಳ್ತಾರೆ, ತಾಯಿ ಹೇಳ್ತಾರೆ, ನಿನ್ನೆ ಇವರು ಬೇಜಾರು ನೋಡಿ ಸರಿ ಹೋಗ್ತಾರೆ ಇಲ್ವಾ ಅಂದ್ಕೊಂಡೆ. ಆವಾಗ ಅವ್ರು ಹೇಳ್ತಾರೆ, ಮನಸ್ವಿನಿ ಅಜಿತ್ ಹೆಂಡತಿಯಾಗಿದ್ದರೆ ಎಷ್ಟು ಒಳ್ಳೇದಿತ್ತು ಅಂತ. ಆವಾಗ ಅಜಿತ್ ತನ್ನ ತಾಯಿ ಮೇಲೆ ಹೇಳ್ತಾರೆ, ಆ ಥರ ಹೇಳ್ಬೇಡಿ ಅಂತ. ಯಾಕೆಂದರೆ ಅಂಜಣ್ಣನಿಗೆ ಆಸೆ ಇತ್ತಲ್ಲ ಅಜಿತ್ನ ಮದುವೆ ಆಗಲಿಕ್ಕೆ, ಅದಕ್ಕೆ ಆ ಥರ ಅಲ್ಲ, ಮನಸ್ವಿನಿಯನ್ನು ಮದುವೆ ಆಗಲಿಕ್ಕೂ ಅವನಿಗೆ ಋಣ ಇಲ್ಲ, ಅಂಜಲಿಯನ್ನು ಅಂಜನನ್ನು ಮದುವೆ ಆಗಲಿಕ್ಕೂ ಋಣ ಇಲ್ಲ ಅಂತ ಹೇಳಿದೆ ಅಂತ ಹೇಳ್ತಾರೆ ಅವರು. ಮನಸ್ವಿನಿ ಹತ್ರ ಹೇಳ್ತಾರೆ, ನೀ ಕಂದ ನಿನಗೆ ಯಾವಾಗ ಮದುವೆ ಆಗಬೇಕು ಆವಾಗ ನಾನು ಮಾಡಿಸ್ತೀನಿ ಅಂತ ರಾಮು. ಹಾಗೆ ಇವತ್ತು ಅಜಿತ್ನು ಗೆಸ್ಟ್ ಹೌಸಿಗೆ ಬಂದಿದ್ರು. ಹೌದಾ? ಹೌದು, ಅವನಿಗೆ ಇವತ್ತು ಗೊತ್ತಾಗಿರಬೇಕು ರಾಣ ಎಷ್ಟು ಒಳ್ಳೆಯವರು ಅಂತ ಹೇಳ್ತಾರೆ. ಹಾಗೆ ಅಜಿತ್ನ ತಾಯಿ ಹೇಳ್ತಾರೆ, ಇವಾಗಾದರೂ ನೀವು ಅಜಿತ್ ಹತ್ರ ಮಾತಾಡ್ತೀರಾ, ಈ ವಿಷಯ ಆದಮೇಲೆ ಅವನು ತುಂಬ ಸಪ್ಪಗಾಗಿದ್ದಾನೆ ಅಂತ. ಶ್ರವಣ್ ಹೇಳ್ತಾರೆ, ಅವನು ಎಷ್ಟೇ ಭಿನ್ನಾಭಿಪ್ರಾಯ ಬಂದರೂ ಅವನು ಒಳ್ಳೆ ಮಗ ಅನ್ನೋದು ತಪ್ಪಲ್ಲ ಅಂತ. ಸಂದರ್ಭ ಏನೇ ಇದ್ದರೂ ನೀವು ಅವನ ಮೇಲೆ ಕೈ ಮಾಡಿದ್ದು ತಪ್ಪೇ, ಅದನ್ನ ಆದಷ್ಟು ಬೇಗ ಕ್ಷ ಸರಿ ಮಾಡ್ಕೊಳ್ಳಿ ಅಂತ ಶ್ರವಣ್ ಹೇಳ್ತಾರೆ. ಹಾಗೆ ನಾನು ರಾಣನ ಹತ್ರ ಕೈ ಕಟ್ಕೊಂಡು ನಿಂತ್ಕೊಂಡಿರೋದು ಅವನಿಗೂ ನೋವಾಗಿರುತ್ತೆ. ಸೊ ಇನ್ನೂ ಅವನನ್ನು ಬಿಗಿ ಮಾಡಬೇಕು, ಸಂದರ್ಭ ನೋಡ ಗೊತ್ತಿಲ್ಲದೆ ಅವನು ಅವಳ ಬ ಪರವಾಗಿ ಮಾತಾಡಲ್ಲ ಇನ್ನು ಅಂತ ಹೇಳ್ತಾರೆ. ಇಲ್ಲಿ ಅಜಿತ್ ಭೂಮಿಯನ್ನು ಹುಡುಕ್ತಾ ಇರ್ತಾನೆ. ನಿನ್ನೆ ಏನೋ ಬೈ ಮಿಸ್ ಆಗಿ ಅಮ್ಮ ಅವಳ ಅಮ್ಮನ ಬಗ್ಗೆ ಆ ಥರ ಹೇಳ್ಬಿಟ್ಟೆ, ಅದು ಸಾರಿ ಕೇಳುವ ಅಂತ ನೋಡಿದ್ರೆ ಅವಳೇ ಇಲ್ಲ, ಎಲ್ಲಿ ಹೋದ್ಲು ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಶ್ರವಣ್ ಮತ್ತು ರಾಮು ಮತ್ತು ಮನಸ್ವಿನಿ ಎಲ್ಲ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಭೂಮಿಯನ್ನು ಹುಡ್ಕೊಂಡು ಕೆಳಗಡೆ ಬರ್ತಾನೆ, ಅಮ್ಮನ ಹತ್ರನೂ ಕೇಳ್ತಾನೆ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ಬೆಳಿಗ್ಗೆಯಿಂದ ಅವಳನ್ನು ನೋಡಿಲ್ಲ ಅಂತ. ಹಾಗೆ ಅಜಿತ್ ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಾಯಿಲ್ಲ, ಎಲ್ಲ ಕಡೆ ಹುಡುಕ್ತಾನೆ. ಹಾಗೆ ಸತ್ಯಣ್ಣನವರು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾಯಿಲ್ಲ. ಅದಕ್ಕೆ ಅವನು ತಾಯಿ ಹತ್ರ ಬಂತಾನೆ. ಆವಾಗ ಮನಸ್ವಿನಿ ಮತ್ತು ಅವನ ತಂಗಿ ನೋಡ್ತಾರೆ, ಓ ಏನ ಅದಕ್ಕೆ ಇವನು ಆಗುತ್ತೆ, ಇವ್ರಿಗೆ ಏನಾದರೂ ನಾನು ಕಾಲ್ ರಿಸೀವ್ ಮಾಡಲ್ಲ ಅಂದ್ ಅಂತ ಗೊತ್ತಾದರೆ ಏನಾದರೂ ಅಂದ್ಕೊಳ್ತಾರಂತ ಅಮ್ಮ ನಮ್ಮ ಕಾಲ್ ಮಾಡಿದ್ರೆ not reachable ಬರುತ್ತೆ, ಒಂದು ಸಲ ನಿಮ್ಗೆ ಕಾಲ್ ಮಾಡಿ ಅಂತ. ಆವಾಗ ಅವಳು ರಿಸೀವ್ ಮಾಡ್ತಾಳೆ, ಅತ್ತೆ ನಾನು ಇಲ್ಲೇ ಪಕ್ಕದ ಬೀದಿಯಲ್ಲಿರೋ ದೇವಸ್ಥಾನಕ್ಕೆ ಬಂದಿದ್ದೆ, ನೀವು ಸ್ನಾನಕ್ಕೆ ಹೋಗಿದ್ರಿ ಅಂತ ಹೇಳ್ತಾಳೆ. ಆದರೆ ಅದನ್ನ ಕೇಳ್ತಾ ಇರೋದು ಅಜಿತ್. ಅವಾಗ ಅಜಿತ್ ಚಿನ್ನ ಅಂತ ಹೇಳ್ತಾನೆ. ಅವಾಗ ಅವಳು ಕಾಲು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಅವಳಿಗೆ ಕೋಪ ಇರುತ್ತಲ್ಲ ನಿನ್ನೆ ಆ ಥರ ಮಾತಾಡಿದಂತ. ಹಾಗೆ ಇಲ್ಲಿ ಅಜಿತ್ ದೇವಸ್ಥಾನಕ್ಕೆ ಬರ್ತಾನೆ. ಇಲ್ಲಿ ಭೂಮಿ ಹೇಳ್ತಾಳೆ, ನಾನು ರಾಣನೇ ಪುರುಷೋತ್ತಮನ ಸಾಯಿಸಿದಂತ ಹೇಳಿದ್ರೆ ನಿಮಗೆ ನಂಬಿಕೆ ಬರಲ್ಲ, ಎಲ್ಲದಕ್ಕೂ ಸಾಕ್ಷಿ ಬೇಕಲ್ಲ, ಅದಕ್ಕೆ ಅವನು ಈ ಕಾನೂನಿಗೆ ಸಾಕ್ಷಿ ಬೇಕು ಅಂದರೆ ಭಾವನೆಗಳಿಗೆ ನಮ್ಮ ಬೆಲೆ ಇಲ್ಲ ಅಂತ ಆಯಿತು ಅಂತ ಹೇಳ್ತಾಳೆ. ಆವಾಗ ಕೇಳ್ತಾಳೆ, ನಾನು ಆದರೆ ಯಾವ ಸಾಕ್ಷಿ ಇಟ್ಕೊಂಡು ನಿಮ್ಮನ್ನು ಮದುವೆ ಆದಂತ ಸೀದಾ ಹೋಗ್ತಾಳೆ. ಅಜಿತ್ಗಂತೂ ಏನು ಮಾಡೋದಂತ ಗೊತ್ತಾಗಲ್ಲ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ರಾಣನ ಬಗ್ಗೆ ಏನಾದರೂ ಕ್ಲೂ ಸಿಗುತ್ತಂತ ನೋಡುವ.